Second PU result ಇವತ್ತು ಅನೌನ್ಸ್ ಆಗಿದೆ. ಕೆಲವು ವಿದ್ಯಾರ್ಥಿಗಳಿಗೆ ಆ ರಿಸಲ್ಟ್ ಬಗ್ಗೆ ಕೆಲವು ವಿದ್ಯಾರ್ಥಿಗಳಿಗೆ ತುಂಬ ಖುಷಿಯಾಗಿದ್ದಾರೆ, ಕೆಲವು ವಿದ್ಯಾರ್ಥಿಗಳಿಗೆ ಸ್ಯಾಟಿಸ್ಫೈ ಆಗಿಲ್ಲ. ಅಂದ್ಕೊಂಡಿದ್ದ ಮಾರ್ಕ್ಸು EXPECTED MARKS ಬಂದಿಲ್ಲ. ಸೊ ನೀವು ಅಂದ್ಕೊಂಡಿದ್ದ ಮಾರ್ಕ್ಸು EXPECTED MARKS ಬಂದಿಲ್ಲ ಅಂದರೆ don't worry, ನಿಮಗೋಸ್ಕರ ಈಗ ಒಂದು ನಿಮಗೋಸ್ಕರ ರಿವ್ಯಾಲ್ಯೂಯೇಷನ್ ಇದೆ. ಅಂದ್ಕೊಂಡಿದ್ದ ಮಾರ್ಕ್ಸು ಬಂದಿಲ್ಲ ಅಂದರೆ ನೀವು ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡಬಹುದು. ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡಿದ್ರೆ ಏನಾದರೂ ಒಂದು ಮಾರ್ಕ್ಸ್ ಡಿಫ್ರೆನ್ಸ್ ಇದ್ದರು ಅಂದರೆ, ಸಪೋಸ್ ನಿಮಗೊಂದು ಈಗ 65 ಬಂದಿದೆ ಅಂತ ಅಂದ್ಕೊಳ್ಳೋಣ. 65 ಬಂದಿದೆ 80 ಮಾರ್ಕ್ಸ್ಗೆ. ಈಗ ನೀವು ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡಿದಾಗ ಏನಾದರೂ 66 ಮಾರ್ಕ್ಸ್ ಬಂತು, ಮಾರ್ಕ್ಸ್ ರೈಸ್ ಆಗುತ್ತೆ, ಒಂದು ಮಾರ್ಕ್ಸ್ ಡಿಫ್ರೆನ್ಸ್ ಆಗುತ್ತೆ ಅಂದರೂ ನೀವು ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡ್ಬೋದು, ಮಾರ್ಕ್ಸನ್ನು ಕೊಡ್ತಾರೆ. ಹಾಗಾದರೆ ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಏನು ಮಾಡಬೇಕು? What are the procedures? ರಿವ್ಯಾಲ್ಯೂಯೇಷನ್ಗೆ apply ಮಾಡೋದಕ್ಕಿಂತ ಮುಂಚೆ ನೀವು ಫೋಟೋ ಕಾಪಿ ಅಂದರೆ ಸ್ಕ್ಯಾನ್ಡ್ ಕಾಪಿಗೆ ಅಪ್ಲೈ ಮಾಡಲೇಬೇಕು. scanned copy ಅಪ್ಲೈ ಮಾಡ್ದಲೇ ಇದ್ದರೆ ರಿವ್ಯಾಲ್ಯೂಯೇಷನ್ಗಾಗಲಿ ಅಥವಾ ರೀಟೋಟಲಿಂಗಾಗಲಿ ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾದರೆ ನೀವು ಸ್ಕ್ಯಾನ್ಡ್ ಕಾಪಿಗೆ ಅಪ್ಲೈ ಮಾಡೋದಕ್ಕೆ ಲಾಸ್ಟ್ ಡೇಟ್ 16/4/2024ರಿಂದ ಇವತ್ತಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಲಾಸ್ಟ್ ಡೇಟ್ 16/4/2024. ಹಾಗೆ ಸ್ಕ್ಯಾನ್ಡ್ ಕಾಪಿಗೆ ಫೀಸ್ ಎಷ್ಟು ಪೇ ಮಾಡಬೇಕು ಅಂದರೆ 530 ರೂಪಾಯಿ ಫೀಸನ್ನು ಪೇ ಮಾಡಬೇಕು ಒಂದು ಸಬ್ಜೆಕ್ಟಿಗೆ, ಸಬ್ಜೆಕ್ಟ್ ವೈಸ್. ಓಕೆ, ಇನ್ನು scanned copy ಅಪ್ಲೈ ಮಾಡ್ತೀರಾ. scanned copy ಅಪ್ಲೈ ಮಾಡಿದ ಮೇಲೆ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ಸ್ಕ್ಯಾನ್ಡ್ ಕಾಪಿನ. scanned copy ಡೌನ್ಲೋಡ್ ಮಾಡ್ಕೊಳ್ಳೋದು ಯಾವಾಗಿಂದ ಅಂದರೆ ಏಪ್ರಿಲ್ 14ರಿಂದ ಏಪ್ರಿಲ್ 19ವರೆಗೂ ಲಾಸ್ಟ್ ಡೇಟ್ ಇದೆ. ಸೊ ನೀವು ಯಾರು ಫಸ್ಟು scanned copy ಅಪ್ಲೈ ಮಾಡ್ತೀರೋ ಅವರು ಫಸ್ಟು ಸ್ಕ್ಯಾನ್ಡ್ ಕಾಪಿನ ಡೌನ್ಲೋಡ್ ಮಾಡ್ಕೋಬಹುದು. ನೀವು ಸ್ಕ್ಯಾನ್ಡ್ ಕಾಪಿನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಟೀಚರ್ಸ್ ಹತ್ರ ಅದನ್ನು ತೋರಿಸಿ. ಮಾರ್ಕ್ಸು ಜಾಸ್ತಿ ಬರುತ್ತೋ ಅಥವಾ ಕಡಿಮೆ ಬರುತ್ತೋ ಅಂತ ಹೇಳಿದ್ರೆ, ಜಾಸ್ತಿ ಬರುತ್ತೆ ಅನ್ನಂಗಿದ್ರೆ ಮಾತ್ರ ಅಪ್ಲೈ ಮಾಡಿ. ಈಗ ಬಂದಿರೋ ಮಾರ್ಕ್ಸ್ಗಿಂತ ಕಡಿಮೆ ಬರುತ್ತೆ ಮಾರ್ಕ್ಸು ಅನ್ನಂಗಿದ್ರೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಮುಂಚೆ ಎಲ್ಲ 6 ಮಾರ್ಕ್ಸ್ ಡಿಫ್ರೆನ್ಸ್ ಇದ್ದರೆ ಕೊಡ್ತಾಯಿದ್ರು, ಈಗ ಆಗಾಗ್ತಾ ಇಲ್ಲ. ಸಪೋಸ್ ನಿಮಗೊಂದು ಈಗ 65 ಮಾರ್ಕ್ಸ್ ಬಂದಿದೆ ಅಂತ ಅನ್ಕೊಳ್ಳೋಣ. ಈಗ ನೀವು ಚೆಕ್ ಮಾಡಿಸಿದಾಗ ಏನಾದರೂ 60 ಮಾರ್ಕ್ಸ್ ಬರೋಂಗಿದ್ರೆ ಅಥವಾ 62 ಬರೋಂಗಿದ್ರೆ ಆ ಮಾರ್ಕ್ಸನ್ನು ಕೊಡ್ತಾರೆ ರಿವ್ಯಾಲ್ಯೂಯೇಷನಲ್ಲಿ. ನೀವು ಅಮೌಂಟು ಕಟ್ಟಿದ್ರ ಅಂದ ತಕ್ಷಣ ನಿಮಗೆ ಮಾರ್ಕ್ಸ್ ಜಾಸ್ತಿ ಕೊಡಲ್ಲ, ಒಂದು ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ಎಷ್ಟು ಬರುತ್ತೋ ಮಾರ್ಕ್ಸು ಅಷ್ಟು ಕೊಡ್ತಾರೆ. ಹಾಗಾಗಿ ನೀವು ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಬಂದಿರೋ ಸ್ಕ್ಯಾನ್ಡ್ ಕಾಪಿನ ನಿಮ್ಮ ಟೀಚರ್ಸ್ನ ಕನ್ಸಲ್ಟ್ ಮಾಡಿ, ಅವ್ರ ಹತ್ರ ವ್ಯಾಲ್ಯೂಯೇಷನ್ಸ್ ಮಾಡ್ಕೊಳ್ಳಿ. ಮಾರ್ಕ್ಸ್ ಎಕ್ಸ್ಟ್ರಾ ಬರುತ್ತೆ ಅನ್ನಂಗಿದ್ರೆ ಮಾತ್ರ ಅಪ್ಲೈ ಮಾಡಿ, ಇಲ್ಲಾಂದರೆ ಅಪ್ಲೈ ಮಾಡಬೇಡಿ.
ಅಪ್ಪ ಅಮ್ಮಂಗಿಲ್ಲಪ್ಪ, ನಾನು ಹಂಗೆ ಬರ್ದಿದ್ದೀನಿ, ನಾನು ಹಿಂಗೆ ಬರ್ದಿದ್ದೀನಿ, ನಾನು ಸೂಪರಾಗಿ ಬರ್ದಿದ್ದೀನಿ, ನಾನು ಸಖತ್ತಾಗಿ ಬರ್ದಿದ್ದೀನಿ ಅಂತ ಹೇಳಿ ಒಂದು ವೇಳೆ ನೀವು ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡಿ ಮಾರ್ಕ್ಸನ್ನು ಕಳ್ಕೊಳ್ಳೋ ಚಾನ್ಸಸ್ಸು ಇರುತ್ತೆ. ಬಂದಿರೋ ಮಾರ್ಕ್ಸು ಕಡಿಮೆ ಆಗುತ್ತೆ. ಆಗ ನಿಮಗೆ CET ರ್ಯಾಂಕಿಂಗಲ್ಲಿ ಅದು ಎಫೆಕ್ಟ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಓಕೆ, ಇನ್ನು ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡೋದಕ್ಕೆ ಡೇಟ್ 14/4/2024ರಿಂದ 20/4/2024, 14ನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಇದೆ, 20ಕ್ಕೆ ಲಾಸ್ಟ್ ಆಗುತ್ತೆ. ಅದಕ್ಕೆ ಫೀಸ್ ಸ್ಟ್ರಕ್ಚರ್, ಒಂದು ಸಬ್ಜೆಕ್ಟಿಗೆ ಫಾರ್ ರಿವ್ಯಾಲ್ಯೂಯೇಷನ್ ₹1670 ಕಟ್ಟಬೇಕು. ಒಂದು ಸಬ್ಜೆಕ್ಟ್ಗೆ 1670 ರುಪೀಸ್ನ ಪೇ ಮಾಡಬೇಕು. ಅರ್ಥ ಆಗುತ್ತಾ? ಓಕೆ. ಇನ್ನು ರೀಟೋಟಲಿಂಗ್ಗೆ ಯಾವುದೇ ರೀತಿ ಫೀಸನ್ನು ಪೇ ಮಾಡಬೇಕಾಗಿಲ್ಲ. scanned copy ಅಪ್ಲೈ ಮಾಡ್ತೀರಾ, ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಏನಾದರೂ ಮಾರ್ಕ್ಸ್ ಟೋಟಲ್ ಮಿಸ್ಟೇಕ್ ಇದ್ದರೆ ಅದಕ್ಕೆ ನೀವು ಅಪ್ಲೈ ಮಾಡ್ಬೋದು. ಅದಕ್ಕೆ ಯಾವುದು ಅಮೌಂಟ್ ಪೇ ಮಾಡಬೇಕಾಗಿಲ್ಲ. ವೆಬ್ಸೈಟ್ನಲ್ಲಿ ವಿಸಿಟ್ ಮಾಡ್ತಾ ಇರಬೇಕು. ಹಾಗಾಗಿ 14th ಮೇಲೆ ನೀವು ವಿಸಿಟ್ ಮಾಡ್ತಾ ಇರಬೇಕು. ನೀವು ಫಸ್ಟು ಅಪ್ಲೈ ಮಾಡಿದ್ರೆ ನಿಮಗೆ ಫಸ್ಟ್ ಪ್ರಿಯಾರಿಟಿ ಸಿಗುತ್ತೆ. ಡೌನ್ಲೋಡ್ ಮಾಡ್ಕೊಬೇಕು. ಓಕೆ, ಹಾಗಾಗಿ scanned copy ಮನೆಗೆ ಅಡ್ರೆಸ್ಗೆ ಬರೋದಿಲ್ಲ. ಮುಂಚೆ ಎಲ್ಲ ಮನೆ ಅಡ್ರೆಸ್ಗೆ ಬರ್ತಾ ಇತ್ತು. ಈಗ ನೀವು ಸ್ಕ್ಯಾನ್ಡ್ ಕಾಪಿನ ಡೌನ್ಲೋಡ್ ಮಾಡ್ಕೊಬೇಕಾಗುತ್ತೆ. ಇನ್ನು ರಿವ್ಯಾಲ್ಯೂಯೇಷನ್ನ ಹೇಗೆ ಅಪ್ಲೈ ಮಾಡಬೇಕು, ಎಲ್ಲಿ ಅಪ್ಲೈ ಮಾಡಬೇಕು ಅಂದರೆ kseab.karnataka.gov.in ಅಥವಾ ನಿಮ್ಮ ಕಾಲೇಜಿಗೆ ಹೋಗಿ ಅಲ್ಲಿ ಕಾಲೇಜಲ್ಲಿ ಹಿಂಗೆ ಅಂತ ಹೇಳಿದ್ರೆ ಕಾಲೇಜಲ್ಲೇ ಬೇಕಾದ್ರೆ ಅಪ್ಲೈ ಮಾಡಿಕೊಡ್ತಾರೆ. ಆನ್ಲೈನ್ ಮುಖಾಂತರ ರಿವ್ಯಾಲ್ಯೂಯೇಷನ್ಗೆ ಹಾಗೆ ರೀಟೋಟಲಿಂಗ್ಗೆ ಈ ಸ್ಕ್ಯಾನ್ಡ್ ಕಾಪಿಗೆ ಹೇಗೆ ಅಪ್ಲೈ ಮಾಡಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.